ಬೋಟಿ ಗೊಜ್ಜು ತಿಂತೈತೆ ಚಿಕ್ಕಪ್ಪ.
ಹ್ಞೂ
ಬೋಟಿ ಗೊಜ್ಜು ಹೆಂಗೈತಪ್ಪ?
ಸೂಪರ್
ಹಾಂ, ಜೋರಾಗಿ ಹೇಳು, ಬೋಟಿ ಗೊಜ್ಜು ಹೆಂಗೈತೆ ಅಂದರೆ.
ಸೂಪರ್ ಆಗದೆ.
ಸೂಪರ್ ಆಗೈತಾ?
ಹ್ಞೂ
ಕುಮಾರಣ್ಣನ ಬೋಟಿ ಗೊಜ್ಜು ಅಂದರೆ ಫುಲ್ಲು ಫೇಮಸ್ಸು ಗಾಯ್ಸ್.
ಹ್ಞೂ
ಇವತ್ತು ನಾವು ಬೋಟಿ ಗೊಜ್ಜು ಮಾಡೋದ್ರ ಬಗ್ಗೆ ನಾವು ಹೇಳ್ತೀನಿ, ಬಟ್ ಆಲೇ ಪ್ರಿಪೇರ್ ಆಗೋಗೈತೆ.
ಎಲ್ಲ ಕೂಗಾಡ್ತಾರೆ.
ಇದನ್ನು ಪ್ರಿಪೇರ್ ಆಗಿರೋದು ಮೊದಲೇಯ, ಬಟ್ ಈಗ ಒಂದೆರಡು ವೀಡಿಯೋಗಳು ಮಾಡ್ಕೊಂಡಿದ್ದೆ, ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಬಂದು ಎಲ್ಲ ಡಿಲೀಟ್ ಆಗೋಗೈತೆ. ಸೊ ಅದಕ್ಕೋಸ್ಕರ ಇನ್ನೊಂದು ಸಲ ವೀಡಿಯೋ ಮಾಡ್ತಾಯಿದ್ದೀನಿ. ಇದ್ರ ವೀಡಿಯೋ ಮತ್ತು ಇನ್ನೂ ಪೂರ್ತಿ ವೀಡಿಯೋ ಬೇಕು, ಏನೇನು ಮಸಾಲ ಹಾಕ್ತಾರೆ ಅಂತ ಅಂದ್ಬಿಟ್ಟು ಬೇಕು ಅಂದರೆ ಕಮೆಂಟ್ ಮಾಡಿ. ಈಗ ಸದ್ಯಕ್ಕೆ ಏನೇನು ಮಸಾಲ ಹಾಕೋರೆ ಅಂತ ಅಂದ್ಬಿಟ್ಟು ಇವ್ರ ಬಾಯಿಂದ ಕೇಳ್ಕೊಳ್ಳುವ. ಅಣ್ಣ, ಏನೇನು ಮಸಾಲ ಹಾಕಿದ್ದೀರ ಅಣ್ಣ ಇದಕ್ಕೆ?
ಫಸ್ಟಿಗೆ ಸ್ವಲ್ಪ ಒಂದು ನೂರೈವತ್ತು ಎಮ್ ಎಲ್, ಇನ್ನೂರು ಎಮ್ ಎಲ್ ಆಯಲ್ ಹಾಕಿರ್ತೀನಿ.
ಹಾಂ, ಇನ್ನೂರು ಎಮ್ ಎಲ್ ಆಯಿಲ್ ಹಾಕಿರ್ತೀರಿ.
ಅದಕ್ಕೆ
ಸ್ವಲ್ಪ ಫಾಸ್ಟಾಗಿ ಹೇಳಿ, ಜೋರಾಗಿ ಹೇಳಿ.
ಬೋಟಿ ಗೊಜ್ಜು, ಬೋಟಿ ಗೊಜ್ಜು ಮಾಡ್ಬೇಕಾದ್ರೆ ಇನ್ನೂರೈವತ್ತು ಎಮ್ ಎಲ್ ಎಷ್ಟು ಜನಕ್ಕೆ ಇದು?
ಹಾಂ ಹಾಂ,
ಐ ಐವತ್ತು ಜ ಅರುವತ್ತು ಜನಕ್ಕೆ ಅಷ್ಟೇ.
ಅರವತ್ತು ಜನಕ್ಕೆ.
ಹಾಂ ಹಾಂ ಇವ ಅದನ್ನು ಫಸ್ಟ್ ಆಯಲ್ ಹಾಕಿದ್ನ, ಮತ್ತು ಪುದೀನ ಸೊಪ್ಪಲ್ಲಿ ಪುದೀನ, ಮತ್ತು ಮೆಂತ್ಯ ಸೊಪ್ಪು, ಮತ್ತು ಕಸ್ತೂರಿ ಮೆಂತ್ಯ ಎಲ್ಲ ಹಾಕಿ ಫ್ರೈ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಪೇಸ್ಟ್ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ.
ಹಾಂ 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 ಹೌದು.
ಅದಾದ ನಂತರ ಹಳದಿ ಪೌಡ್ರ್ ಹಾಕ್ಬಿಟ್ಟು ಅದು ಫ್ರೈ ಆದ ನಂತರ ಮತ್ತೆ ಬೋಟಿ ಎಲ್ಲನ ಹಾಕೊತೀನಿ.
ಹಾಂ ಹ್ಞೂ ಹಾಂ ಹಾಂ ಹೌದು.
ಬೇಯಿಸಿರೋದು. ದೊಡ್ಡ ಅಡುಗೆ ಆದರೆ ಬೇಯಿಸಲ್ಲ, ಅದೇ ಪಾತ್ರೆಗೆ ಹಾಕ್ಬಿಡ್ತೀನಿ.
ಹಾಂ
ಇದು ಚಿಕ್ಕದಲ್ವ, ಹಂಗಾಗಿ ನಾನು ಕುಕ್ಕರಲ್ಲಿ ಒಂದು ಆರು ಐದು ಆರು ವಿಷಲ್ ಹೊಡ್ಸ್ಕೊಂಡು ಹಾಕಿರ್ತೀನಿ.
ಹ್ಞೂ
ಕಾಳೆಲ್ಲ ಬೇಯಿಸ್ಕೊಂಡಿರ್ತೀನಿ.
ಹಾಂ, ಕಾಳೆಲ್ಲ ಇಲ್ಲ ಕ್ಯಾ ಇದು ಕಾಣಿಸ್ತೈತಲ್ಲ, ಇದೆಲ್ಲನೂ ಬೇಯಿಸ್ಕೊಂಡಿರ್ತೀರಿ.
ಹಾಂ ಹಾಂ
ಆಮೇಲಿಂದ ಚರ್ಬಿ ಎಲ್ಲನೂ ಹಾಕ್ತೀರಿ ಇದರಲ್ಲಿ.
ಹಾಂ ಚರ್ಬಿ ಎಲ್ಲ ಅದೇನು ಬೇಯಿಸೋಕೆ ಅವಶ್ಯಕತೆ ಇಲ್ಲ, ಅದು ಫ್ರೈಗೆ ಹೆಚ್ಕೊಂಡ್ರೆ ಸಾಕು.
ಹಾಂ ಹಾಂ
ಅದು ಆಯಿತು, ಓಕೆ, ಎಲ್ಲ ಆಯಿತಾ.
ಹಾಂ ಹಾಂ
ನಂತರ ಮಸಾಲೆ ಎಲ್ಲ ಹಾಕಿ ಫ್ರೈ ಮಾಡ್ಬಿಡ್ತೀನಿ ಅಷ್ಟೇ. ನನ್ನ ಕಾ ಎಷ್ಟು ಯಾವುದು ಮ ಗರಂ ಮಸಾಲ ಸ್ವಂತ ಮಾಡ್ಕೊಂಡಿದ್ದೀವಿ, ಅದು ಧನಿಯಾ ಒಂದು ಗರಂ ಮಸಾಲ ಪೌಡ್ರು ಇಷ್ಟು ಹಾಕಿ ಕಾಯಿ ಮತ್ತು ಕಡಲೆ ಹಾಕಿರ್ತೀನಿ
ಹಾಂ ಹಾಂ ಕಡಲೆ, ಕಾಯಿ ಕಡಲೆ ಎಲ್ಲನೂ ಹಾಕಿರ್ತೀರಿ.
ಹಾಕಿರ್ತೀನಿ.
ಹಾಂ, ಇದೆಲ್ಲನೂ ಮಿಕ್ಸಪ್ ಮಾಡ್ಕೊಂಡು
ಮತ್ತು ನಾವು ಜಾಸ್ತಿ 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 ಟೇಸ್ಟ್ ಬರಲಿ ಅಂತ ನಾವು ಜಾಸ್ತಿ ಒಂದು ಸ್ವಲ್ಪ ಬೇಬಿ ಗೋ ಬೇಬಿ ಗೋಡಂಬಿನ ಹಾಕೊಂಡಿರ್ತೀನಿ.
ಬೇಬಿ ಗೋಡಂಬಿ ಅಂದರೆ, ಬೇಬಿ ಗೋಡಂಬಿ ಅಂದರೆ ಹಾಂ
ಗೋಡಂಬಿದೆ ಅದು, ಅದು ಎಲ್ಲ ತೆ ಒಳ್ಳೆ ಚೆನ್ನಾಗಿರೋದು ತೆಗ್ದು ಪೀಸ್ ಬರ್ತದೆ, ಅದನ್ನು ಹಾಕತ್ತೀನಿ.
ಹಾಂ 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 ಹೌದು.
ಅದನ್ನು ಹಾಕಿ ಅದು ಬೈಂಡಿಂಗ್ಗೆ ಚೆನ್ನಾಗಿ ಬರಲಿ ಬೈಂಡಿಂಗ್ ಅಂದ್ಬಿಟ್ಟು ಅದು ಹಾಕ್ಕೊಂತೀನಿ ಅಷ್ಟೇ ಅಷ್ಟೇ.
ಹಾಂ ಚಿಗಪ್ಪ ಚಿಗಪ್ಪ ಚಿಗಪ್ಪ, ಬೋಟಿ ಗೊಜ್ಜು ತಿಂದಲ್ಲ, ನಿನ್ಗೇನು ಅನ್ನಿಸ್ತು?
ಬಿರಿಯಾನಿ ತಲೆ ತೆಗ್ದಾಕ್ತದೆ. ಏ ಸೂಪರ್ ಅನ್ನಿಸ್ತು,
ಸೂಪರ್ ಅನ್ನಿಸ್ತಾ? ಮತ್ತೆ ಇನ್ನೊಂದ್ಸಲ ಇನ್ನೊಂದ್ಸಲ ತಿನ್ಬೇಕು ಅನ್ನಿಸ್ತೈತೆ ಅಲ್ಲ?
ಅನ್ನಿಸ್ತದೆ ಅನ್ನಿಸ್ತದೆ.
ಎಷ್ಟು ಮುದ್ದೆ ತಿಂತಾಯಿದ್ರೆ ಹೆಂಗೆ ಅನ್ನಿಸ್ತದೆ?
ರೈಸ್ ಇಟ್ಬಿಡೋಣ ಇದರಲ್ಲಿ ಯಾವ್ದ್ರಲ್ಲಿ ಇಡೋಣ
ಎರಡು ಎರಡು ಮುದ್ದೆ ಹೊಡಿಬೋದು.
ಎರಡೆರಡು ಮುದ್ದೆ ಹೊಡಿಬೋದಾ?
ಸಾಕ, ಏನು ಬೇಡ.
ಗೈಸ್ ನೋಡಿದ್ರಲ್ಲ ನಮ್ಮ ಚಿಗಪ್ಪನ ಎಕ್ಸ್ಪ್ಲೈನ್ ಹೆಂಗಿತ್ತು ಅಂತಂದ್ಬಿಟ್ಟು, ಎರಡೆರಡು ಮುದ್ದೆ ಹೊಡಿಬೋದು ಕುಮಾರಣ್ಣ ಅಂತ ಹೇಳಿ.
ಹ್ಞೂ
ಕುಮಾರಣ್ಣ, ನೀವು ಯಾವ ಸ್ಥಳದವರು, ಏನು ಎತ್ತ ಅಂತಂದ್ಬಿಟ್ಟು ನೀವೇ ಬಾಯಲ್ಲಿ, ನಿಮ್ಮ ಬಾಯಲ್ಲೇ ನೀವೇ ಹೇಳಿ.
ನಾವು ಬಂದು ಸಿಂಧಘಟ್ಟ ಸಿಂಧಘಟ್ಟ
ಹಾಂ, ಸಿಂಧಘಟ್ಟ. ಹಾಂ, ಕೆ ಆರ್ ಪೇಟೆ ಸುತ್ತಮುತ್ತ ಎಲ್ಲರಿಗೂ ಪರಿಚಯ ತುಂಬ.
ಪರಿಚಯ. ಹಾಂ ಹಾಂ ಹಳ್ಳಿಗಳಲ್ಲೂ ಮಾಡಿದ್ದೀವಿ.
ಪರಿಚಯ. ಹೌದು
ಇವಾಗ ಜಾಸ್ತಿ ಭಟ್ರು ಇರೋ ದೇಶದಿಂದ ಎಲ್ಲ ಕಡೆ ಅಲ್ಲಲ್ಲೇ ಅವ್ರವ್ರು ಅವ್ರವ್ರು ಹತ್ರದವ್ರು ಇದ್ದರೆ ಅವ್ರ ಅವ್ರಿಗೆ ಕೊಟ್ಕೊಂತಾರೆ.
ಹೌದು.
ನಮ್ಮಲ್ಲಿ ಜಾಸ್ತಿ ಬೇಕು ಅಂದರೆ ಚೆನ್ನಾಗಿ ಮಾಡ್ತಾರೆ ಅಂದಾಗ ನಮಗೆ ಆರ್ಡ್ರ್ ಕೊಡ್ತಾರೆ.
ಹಾಂ, ಆರ್ಡ್ರ್ ಕೊಡ್ತಾರೆ.
ಹಾಂ
ಬಟ್ ಏನಪ್ಪ ಅಂದರೆ ಈಗ ಸುತ್ತಮುತ್ತ ಅಡುಗೆ ಮಾಡಿಸೋಷ್ಟರಲ್ಲಿ ಅಂದರೆ ನಿಮ್ಮನ್ನೇ ಕರೆಯೋದು ನಮ್ಮೂರಲ್ಲಿ.
ಹಾಂ ನಮ್ಮೂರಲ್ಲಿ ನಮ್ಮ ನಮ್ಮ ನಮ್ಮೂರಲ್ಲಿ ಒಂಬತ್ತು ಜನ ನಾವು ಭಟ್ರಿದ್ದೀವಿ.
ಸುಮಾರು ಎಷ್ಟು ಜನ ಅವರೇ ನಮ್ಮೂರಲ್ಲಿ? ಒಂಬತ್ತು ಜನ ಭಟ್ರಿದ್ದೀರಾ?
ಒಂಬತ್ತು ಜನ.
ಒಂಬತ್ತು ಜನ ಇದ್ದೀರಾ ಸಿನ್ಗಡ್ದಲ್ಲಿ?
ಹಾಂ, ಸಿಂಗಟ್ಟಲ್ಲಿ.
ಒಂಬತ್ತು ಜನ ಗಾಯ್ಸ್.
ಹಾಂ,
ಒಂಬತ್ತು ಜನದ್ರಲ್ಲಿ
ಮೇನು
ಮೇಯ್ನು ಇವರೆಯ ಸಖತ್ತಾಗಿ ಅಡುಗೆ ಮಾಡ್ತಾರೆ. ಸಖತ್ತಾಗಿ ಅಡುಗೆ ಅಂದರೆ ಇವರು ರುಚಿ ಕೊಡೋ ರುಚಿ ಅಂದರೆ ಇವರೆಲ್ಲ ಮನೆ ಮಸಾಲ ಯೂಸ್ ಮಾಡೋದು, ಯಾವುದೇ ರೀತಿ ಅಂಗಡಿ ಮಸಾಲ ಯಾವುದನ್ನೂ ಯೂಸ್ ಮಾಡಲ್ಲ. ಕೊತ್ತಂಬರಿ ಸೊಪ್ಪು ಹಾಕಿದ್ರು ಈಗ ರೆಡಿ ಆಗಿದೆ. ಒನ್ ಮೋರ್ ಒನ್ ಮೋರ್ ಅಂತ ಇರಬೇಕು, ತಿಂತಾ ಇರಬೇಕು, ಎರಡೆರಡು ಮುದ್ದೆ ತಿನ್ಬೋದು, ಅಷ್ಟು ಸಖತ್ತಾಗೈತೆ. ಇದು ವಾತೊಂದು ಬಾಡು, ವಾತೊಂದು ಬೋಟಿ ಗೊಜ್ಜಿದು. ಆಲ್ರೆಡಿ ನಾವು ಪ್ರಿಪೇರ್ ಆಗೈತೆ ನೋಡಿ.
ಸ್ವಲ್ಪ ಸ್ವಲ್ಪ ಅದು ಹಾಳಾಗ್ಬಾರ್ದು, ಲೈಟಾಗಿ ಹಾಕಿರ್ತಾರೆ.
ಮಟನ್ ಸಾರು ಪ್ರಿಪೇರ್ ಆಗೈತೆ, ಮಟನ್ ಸಾರು ಪ್ರಿಪೇರ್ ಆಗೈತೆ, ಇದು ಪ್ರಿಪೇರ್ ಆಗೈತೆ. ಈ ವಿಡಿಯೋ ಏನು ಮಾಡ್ತಾಯಿದ್ದೀನಿ ಅಂದರೆ, ನಾನು ಸಾಕಷ್ಟು ಕಂಟೆಂಟ್ ವೀಡಿಯೋಗಳು ಏನು ಮಾಡಿದ್ರು ಯಾವುದು ಕರೆಕ್ಟಾಗಿ ವರ್ಕ್ ಆಯ್ತಾಯಿಲ್ಲ. ಸೊ ಅಡುಗೆ ಮಾಡೋ ಕಂಟೆಂಟ್ ವೀಡಿಯೋ ವರ್ಕ್ ಆಯ್ತದೆ ಅಂದರೆ ನಮ್ಮ ಮಂಡ್ಯ ಸ್ಟೈಲು ನಾನು ಈ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಒಳ್ಳೆ ಕಂಟೆಂಟ್ ಜೊತೆಗೆ ಒಳ್ಳೆ ಕಾಮಿಡಿ ಜೊತೆಗೆ ನಾನು ಹೊರ್ಗಡೆ ಹೋದಾಗ ನಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಹೋದಾಗ ಈ ಥರ ವೀಡಿಯೋ ಮಾಡ್ತೀನಿ. ಅಡುಗೆ ಮಾಡಿಸ್ಬಿಟ್ಟು ಎಲ್ಲ ತವೆ ನಮ್ಮ ಫ್ರೆಂಡ್ಸ್ಗಳೆಲ್ಲ ಕುತ್ಕೊಂಡು ತಿನ್ಕೊಂಡು ಎಂಜಾಯ್ ಮಾಡ್ಕೊಂಬರೋ ವೀಡಿಯೋನ ಮಾಡ್ತೀನಿ ಇನ್ಮೇಲೆ.
ಸಾಕು, ಲೈಟ್ ಕಲರ್ ಜಾಸ್ತಿ ಹಾಕಿದ್ರೆ ಸಿಕ್ಕಾಪಟ್ಟೆ ಕಲರ್ ಆಗ್ಬಿಡ್ತದೆ.
ಈ ವಿಡಿಯೋ ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ.
ಯಾವತ್ತು ಲೈಟ್ ಕಲರ್ ಮಾಡು,
ಈ ಥರ ವಿಡಿಯೋ ಬೇಕು ಅಂದರೆ ನಮ್ಮ ಮಂಡ್ಯ ಸ್ಟೈಲು, ನಾಟಿ ಸ್ಟೈಲು, ಬಾಡೂಟದ್ದು ವೀಡಿಯೋಗಳು ಬೇಕು ಅಂದರೆ ಕಮೆಂಟ್ ಮಾಡಿ ಗೈಸ್.
ಹಾಕಂದ್ರೆ ನೀನು ಚೆನ್ನಾಗಿರಲ್ಲ.
ಓಕೆ ಗೈಸ್, ಮತ್ತೆ ನೆಕ್ಸ್ಟ್ ವೀಡಿಯೋದ್ರಲ್ಲಿ ಸಿಗೋಣ. ಈ ಪ್ರಕೃತಿ ಸೌಂದರ್ಯ ನೋಡ್ತಾ ಮತ್ತೆ ಯಾವ ಕಂಟೆಂಟ್ ವೀಡಿಯೋ ಬೇಕು ಅಂತ ಕಮೆಂಟ್ ಮಾಡಿ. ಎಷ್ಟೇ ಕಂಟೆಂಟ್ ವೀಡಿಯೋ ಮಾಡಿದ್ರು ವರ್ಕ್ ಆಗ್ತಾಯಿಲ್ಲ. ನನಗೆ ನಿಮ್ಮ ಸಪೋರ್ಟ್ ಬೇಕು. ದಯವಿಟ್ಟು ನಿಮ್ಮ ಸಪೋರ್ಟ್ ಮೂಲಕ ನನಗೆ ಸಬ್ಸ್ಕ್ರೈಬ್ ಆಗೋ ಮೂಲಕ, ಈ ವಿಡಿಯೋಗಳನ್ನ ಶೇರ್ ಮಾಡೋದ್ರ ಮೂಲಕ ಕಮೆಂಟ್ ಮಾಡಿ. Okay friends, love you all, bye.